ಹೊಸಕೋಟೆ ತಾಲೂಕಿನ ಚೋಳಪ್ಪನಹಳ್ಳಿ ಗ್ರಾಮದಲ್ಲಿ ಚೋಳರ ಕಾಲದ ಪುರಾತನ ಶ್ರೀ ಗಂಗಾಧರೇಶ್ವರ ದೇವಾಲಯದಲ್ಲಿ ಸತತವಾಗಿ ಹದಿನೈದು ವರ್ಷಗಳಿಂದ ಕಾರ್ತಿಕ ಮಾಸದ ವಿಶೇಷ ಪೂಜೆ ನಡೆಸಿಕೊಂಡು ಬರುತ್ತಿದ್ದಾರೆ. ಕಾರ್ತಿಕ ಸೋಮವಾರದ ಕೊನೆಯ ದಿನ ಅಂಗವಾಗಿ ಶ್ರೀ ಗಂಗಾಧರೇಶ್ವರ ಸ್ವಾಮಿಯ ಹದಿನೈದನೇ ವರ್ಷದ ಮಹಾರುದ್ರಾಭಿಷೇಕ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನೆರವೇರಿದೆ. ತಾಲೂಕಿನಲ್ಲಿಯೇ ಇತಿಹಾಸ ಹೊಂದಿರುವ ಕಾರ್ತಿಕ ಮಾಸದ ಪೂಜೆಯಲ್ಲಿ ಹತ್ತು ಸಾವಿರಕ್ಕೂ ಅಧಿಕ ಭಕ್ತರ ಸಮ್ಮುಖದಲ್ಲಿ ವಿಶೇಷ ಪೂಜೆ ನಡೆಯಲಿದ್ದು, ವಿಶೇಷವಾಗಿ ಲಕ್ಷ ದೀಪೋತ್ಸವ, ಶಿವಲಿಂಗ ಪ್ರತಿಷ್ಠಾಪನೆ ಸೇರಿದಂತೆ ವಿವಿಧ ಬಗೆಯ ಖಾದ್ಯಗಳೊಂದಿಗೆ ಅನ್ನದಾಸೋಹ ಮಾಡುವುದು ಇಲ್ಲಿನ ವಿಶೇಷವಾಗಿದೆ. ಶ್ರೀ ಗಂಗಾಧರೇಶ್ವರ ಸ್ವಾಮಿಗೆ ಮುತ್ತಿನ ಅಲಂಕಾರ ಮಾಡಿ ಬೆಳಗ್ಗೆಯಿಂದ ರುದ್ರಾಭಿಷೇಕ, ವಿಶೇಷ ಪೂಜೆ ಸೇರಿದಂತೆ ಹೋಮ ಹವನಗಳನ್ನು ನಡೆಸಲಾಗಿದೆ. ಸಂಜೆ ಭಕ್ತರಿಂದ ಲಕ್ಷ ದೀಪೋತ್ಸವ ಹಾಗೂ ಜಾನಪದ ಮತ್ತು ಭರತನಾಟ್ಯ ಕಾರ್ಯಕ್ರಮ ನಡೆಸಿದ್ದಾರೆ. ತಾಲೂಕಿನಲ್ಲಿಯೇ ಪ್ರಸಿದ್ಧ ಹೊಂದಿರುವ ದೇವಾಲಯದಲ್ಲಿ ಯಾವುದೇ ರಾಜಕೀಯ, ಜಾತಿ, ಮತಗಳ ಭೇದವಿಲ್ಲದೆ ಒಗ್ಗಟ್ಟಿನಿಂದ ಕಾರ್ಯಕ್ರಮ ನೆರವೇರಿಸುವುದು ವಿಶೇಷವಾಗಿದೆ. ಇದೇ ಸಂದರ್ಭದಲ್ಲಿ ಶ್ರೀ ಸಿದ್ಧಿವಿನಾಯಕ ಗೆಳೆಯರ ಬಳಗ, ಗಂಗಾಧರೇಶ್ವರ ಟ್ರಸ್ಟ್ ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಉಪಸ್ಥಿತರಿದ್ದರು.
ಸುಮಾರು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾನೆ ಹೋದೆ. ನಾವು ಫಸ್ಟ್ ಸ್ಟಾರ್ಟಿಂಗ್ ಮಾಡಿದಾಗ ಒಂದು ನಮ್ಮೂರಲ್ಲಿ ಜನ ಮಾತ್ರ ಸೇರ್ತಾ ಇದ್ರು. ಈ ದೇವ್ರ ಮಹಿಮೆ ಈ ದೇವ್ರ ಮಹಿಮೆ ಜಾಸ್ತಿ ಆಗಿ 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 ಪಕ್ಕದೂರು, ಪಕ್ಕದ ಪಕ್ಕದ ತಾಲೂಕು ಎಲ್ಲ ಕಡೆಯಿಂದಾನು ಬರ್ತಾರೆ ಜನ. ಎಲ್ಲರಿಗೂ ನಮ್ಮ ನೆಂಟರಿಷ್ಟರಿಂದ ಎಲ್ಲಾ ಕಡೆನೂ ಫೇಮಸ್ ಆಗ್ಬಿಟ್ಟು ಇವಾಗ ಸುಮಾರು ಏಳು ಸಾವಿರ ಎಂಟು ಸಾವಿರ ಜನ ಜನ ತನಕ ಬರ್ತಾರೆ. ನಮ್ಮ ಹೆಸರು ರಾಮಂಜಿ ಅಂತ. ಕಾರ್ತಿಕ ಸೋಮವಾರ ಶುಭಾಶಯಗಳು. ಇವತ್ತು ವಿಶೇಷವಾಗಿ ನೀವು ನೋಡ್ಬೋದು, ಮುತ್ತು ರತ್ನದ ಅಲಂಕಾರ ಮಾಡಿದ್ದಾರೆ. ಆಮೇಲೆ ಇವತ್ತು ಬಂದು ಐಟಮ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡ್ಸಿದ್ದೀವಿ. ಯಾಕಂದ್ರೆ ಹೋದ್ ಸರಿ ಎಲ್ಲ ಮುದ್ದೆ ಊಟ ಮಾಡ್ತೀವಿ, ಈ ಸರಿ ವಿಶೇಷವಾಗಿ ಲಾಡು ಊಟ ಮಾಡ್ಸಿದ್ದೀವಿ. ಅದೇ ರೀತಿ ಹೇಳ್ಬೇಕಂದ್ರೆ ಈ ಈ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಜನ ಬರೋ ಕಾರಣ ಏನಂದ್ರೆ, ನಾವು ದೇವಸ್ಥಾನ ದೇವಸ್ಥಾನ ತರ ಇಟ್ಕೊಂಡಿದ್ದೀವಿ. ನೀವೆಲ್ಲ ನೋಡ್ಬೋದು, ದೇವಸ್ಥಾನಗಳು ಇವಾಗ ದೇವಸ್ಥಾನ ತರ ಇಲ್ಲ, ಕಮರ್ಷಿಯಲ್ ಸೆಂಟರ್ಗಳಾಗ್ಬಿಟ್ಟಿವೆ. ಭಕ್ತ ಭಕ್ತ ಭಕ್ತಿನೆಲ್ಲ ಭಯ ಭಯ ಮೂಡಿಸ್ಬಿಟ್ಟು ಅವ್ರಿಗೆ ಏನೋ ಮಾಡ್ಬಿಟ್ಟು ಎಲ್ಲ ದುಡ್ಡು ಸಂಪಾದನೆ ಮಾಡೋ ಇವಾಗ್ಬಿಟ್ಟು. ಆದ್ರೆ ನಮ್ಮೂರಲ್ಲಿ ಆ ರೀ- ಆ ರೀತಿ ಇಲ್ಲ. ಯಾಕಂದ್ರೆ ನಮ್ಮ ಹಿರಿಯರಾಗ್ಲಿ, ನಾವಾಗ್ಲಿ, ನಮ್ಮ ಮುಂದಿನ ಪೀಳಿಗೆ ಆಗ್ಲಿ, ಇದೊಂದು ಧಾರ್ಮಿಕ ಕ್ಷೇತ್ರನ ಧಾರ್ಮಿಕ ಕ್ಷೇತ್ರವಾಗೇ ಇಡ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವ್ ಯಾರಿಗೂ ಫೋರ್ಸ್ ಮಾಡಲ್ಲ, ದುಡ್ಡು ಕೊಡಿ ಅಂತ ಕೇಳಲ್ಲ. ವಿಶೇಷವಾದ ಅಲಂಕ ವಿಶೇಷವಾದ ಸೇವೆಗಳು ಏನೂ ಇಲ್ಲ ಇಲ್ಲಿ. ಬರ್ಬೇಕು, ದೇವ್ರು ನೋಡ್ಕೊಬೇಕು, ದರ್ಶನ ಮಾಡ್ಕೊಬೇಕು, ಬಂದ್ಬಿಟ್ಟು ಆರಾಮಾಗಿ ಊಟ ಮಾಡ್ಕೊಂಡು ಆರಾಮಾಗಿ ಪ್ರೋಗ್ರಾಮ್ ನೋಡ್ಕೊಂಡು ಹೋಗ್ತಾರೆ. ನಾವ್ ಯಾವುದೇ ರೀತಿಯಾಗ್ಲಿ ವಿಶೇಷವಾದ ಶುಲ್ಕಗಳಾಗ್ಲಿ, ವಿ ಐ ಪಿ ದರ್ಶನ ಅಂತ ಆಗ್ಲಿ ಏನು ಮಾಡ್ಸಲ್ಲ. ಅದೇ ರೀತಿ ಇನ್ನೊಂದು ವಿಶೇಷ ಏನಂದ್ರೆ, ನಮ್ಮೂರಲ್ಲಿ ಎಲ್ಲಾರು ಯಾವುದೇ ಜಾತಿ ಧರ್ಮ ಎಲ್ಲಾ ಬಿಟ್ಬಿಟ್ಟು ಇಲ್ಲಿ ಇರೋರೆಲ್ಲ ಒಂದೊಂದು ಜಾತಿ ಇದ್ದೀವಿ. ಆದ್ರೂ ನಮ್ಮ ಇದು ಯಾವ್ದು ಭೇದ ಭಾವ ಇಲ್ದಿರ ಇರೋದೇ ಮುಖ್ಯ ಕಾರಣ ಅಂತ ನಾವ್ ಹೇಳ್ತೀವಿ.
ಮತ್ತು ವಿದ್ವಾನ್ ರಮೇಶ್ ಯಾದವ್, ರಮೇಶ್ ಕುಮಾರ್ ಅಂತ ಹೇಳ್ಬಿಟ್ಟು ಅವ್ರ ತಂಡದಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದ್ರೆ ಜಾ ಶಾಸ್ತ್ರೀಯ ಮತ್ತು ಜಾನಪದ ನೃತ್ಯ. ಯಾಕಂದ್ರೆ ಇವೆಲ್ಲ ನಶಿಸಿ ಹೋಗ್ತವೆ, ಇವಾಗೆಲ್ಲ ಆರ್ಕೆಸ್ಟ್ರಾಗಳು ಅವು ಇವೆಲ್ಲ ಜಾಸ್ತಿ ಆಗಿರೋದ್ರಿಂದ ಈ ಶಾಸ್ತ್ರೀಯ ಮತ್ತು ಜಾನಪದ ನೃತ್ಯ ನಶಿಸಿ ಹೋಗ್ತಾ ಇದೆ. ಅದೆಲ್ಲ ನಶಿಸಿ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ತುಂಬಾ ಅದ್ದೂರಿಯಾಗಿ ತುಂಬಾ ದುಡ್ಡು ಖರ್ಚು ಮಾಡ್ಬಿಟ್ಟು ಈ ಶಾಸ್ತ್ರೀಯ ನೃತ್ಯ ಮತ್ತು ಕಾರ್ಯಕ್ರಮದ ಏರ್ಪಾಡು ಮಾಡಿದ್ದೀವಿ. ಇದಕ್ಕೆ ಆಗಮಿಸುವ ಎಲ್ಲಾ ಭಕ್ತಾದಿಗಳಿಗೂ ಧನ್ಯವಾದಗಳು ಹೇಳ್ತೀವಿ. ಅದೇ ರೀತಿ ನಮ್ಮೂರಿನ ಶ್ರೀ ಗಂಗಾಧರೇಶ್ವರ ಸ್ವಾಮಿ ಇಲ್ಲಿರೋ ಎಲ್ಲಾರ್ಗು, ಊರಿನ ಎಲ್ಲಾರ್ಗು, ಪ್ರಪಂಚದಲ್ಲಿರೋ ಎಲ್ಲಾ ಭಕ್ತರಿಗೂ ಒಳ್ಳೇದ್ ಮಾಡ್ಲಿ. ಅದೇ ರೀತಿ ನಮ್ಮ ಸನಾತನ ಧರ್ಮನ ಉಳಿಸೋ ಕಾರ್ಯ ಎಲ್ಲಾರು ಮಾಡ್ಬೇಕಂತ ಈ ಮೂಲಕ ಕೇಳ್ಕೊಂತ ಇದ್ದೀವಿ.
ಚೋಳಪ್ಪನಹಳ್ಳಿ ಗ್ರಾಮ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಚೋಳಪ್ಪನಹಳ್ಳಿಯಲ್ಲಿ ಇವತ್ತು ಕಾರ್ತಿಕ ಮಾಸ ಲಾಸ್ಟ್ ಸೋಮವಾರ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡೀತದೆ. ಶ್ರೀ ಗಂಗಾಧರೇಶ್ವರ ಸ್ವಾಮಿ ಆ ದೇವಾಲಯದಲ್ಲಿ ನಡೀತಾ ಇದೆ. ಇಲ್ಲಿ ಸುಮಾರು ಇದು ಹದಿನೈದು ವರ್ಷಗಳಿಂದ ನಡ್ಕೊಂಡ್ ಬಂದಿದೆ. ಇದೇ ಕಾರ್ಯಕ್ರಮ ಮುಂದೆ ನಡ್ಕೊಂಡು ಹೋಗ್ತಾ ಇರ್ತದೆ. ಈಗ ಸುಮಾರು ಏನಿಲ್ಲ ಒಂದು ಐದು ಸಾವಿರ ಆರು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ, ಮತ್ತೆ ದೀಪದ ಅಲಂಕಾರ, ಮತ್ತೆ ಊರಲ್ಲಿ ಸೀರೆ ಸೆಟ್ ಹಾಕ್ಬೋದು, ಮತ್ತೆ ಎಲ್ಲಾ ರೀತಿಯ ಒಂದು ಅನುಕೂಲಗಳು ಮಾಡಿ ಜನಗಳು ಬರೋರ್ಗೆ ಏನು ತೊಂದರೆ ಆಗ್ತಿದ್ದಂಗೆ ಎಲ್ಲ ನೋಡ್ಕೊಂಡು ಬಂದಿದ್ರಿ. ಈ ದೇವಸ್ಥಾನ ಬಂದು ಚೋಳರ ಕಾಲದಲ್ಲಿ ಕಟ್ಟಿರೋದು. ಸುಮಾರು ಒಂದು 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 ಏಳ್ನೂರು ವರ್ಷ ಎಂಟ್ನೂರು ವರ್ಷದ ಹಿಂದಿನ ಹಳೆ ದೇವಸ್ಥಾನ ಇದು. ಈಗ ನಾವು ಒಂದು ಹದಿನೈದು ವರ್ಷದಿಂದ ಜೀರ್ಣೋದ್ಧಾರ ಮಾಡಿ ಇದನ್ನ ಕಟ್ಟಿ, ಇದನ್ನ ಮೈನ್ ಜಾಸ್ತಿ ಎಫೆಕ್ಟ್ ಹಾಕಿ ಕಟ್ಟಿದಂದ್ರೆ ನಮ್ಮ ಗೌಡ್ರು ಅಂತ, ಮುನ್ಸಮ್ ಗೌಡ್ರು ಅಂತ, ಅವ್ರು ಜಾಸ್ತಿ ಒಂದ್ ಸ್ವಲ್ಪ ತುಂಬಾ ಆಸಕ್ತಿ ವಹಿಸಿ ಈ ಜಾಗದಲ್ಲಿ ಈಶ್ವರ ಗಂಗಾಧರೇಶ್ವರ ನೆಲೆಸಿದ್ದಾನೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಬಂದು ಅವರು ತುಂಬಾ ಶ್ರಮ ಹಾಕಿ ಈ ದೇವಸ್ಥಾನ ಕಟ್ಟಿ ಇದಾರೆ.
ಕಾಮಿಡಿ ಮಾಡೋದು.
ಈಗ ಏನಪ್ಪಾ ಅಂದ್ರೆ ಅವರು ನಮ್ ಜೊತೆ ಇರ್ಲಿಲ್ಲ, ಅವರು ಒಂದ್ ಸ್ವಲ್ಪ ಎಕ್ಸ್ಪರ್ಟ್ ಆಗಿ ಒಂದ್ ಮೂರ್ನಾಲ್ಕು ವರ್ಷ ಆಯ್ತು. ಹಾಗಾಗಿ ಅವರು ಮಾಡ್ಕೊಂಡ್ ಬಂದಿರೋ ಕಾರಣನೇ ನಾವು ಈಗ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ, ಮುಂದೆನೂ ಮುಂದುವರ್ಸ್ತೀವಿ. ಈಗ ಪಕ್ಕದಲ್ಲಿ ಅಷ್ಟೇ ಒಂದು ಅರವತ್ತೆಪ್ಪತ್ತು ಲಕ್ಷ ರೂಪಾಯಿದು ಒಂದು ಅಯ್ಯಪ್ಪ ಸ್ವಾಮಿ ಟೆಂಪಲ್ ಕಟ್ತಾ ಇದ್ರಿ. ಅದು ಫುಲ್ ಎಲ್ಲ ಕಲ್ಲಲ್ಲೇ ಕಟ್ಟಿ ತುಂಬಾ ವಿಜೃಂಭಣೆಯಲ್ಲಿ ಬರ್ತಾ ಇದೆ. ಅದರದ್ದು ಒಂದು ವಿಗ್ರಹನ ಬಂದು ಒಂದು ಆರರಿಂದ ಏಳು ಲಕ್ಷ ರೂಪಾಯಿ ನಾವು ಅಯ್ಯಪ್ಪ ಸ್ವಾಮಿ ವಿಗ್ರಹನ ಮಾಡಿಸ್ತಾ ಇದ್ವಿ. ಕಂಚಿನ ವಿಗ್ರಹ, ಪಂಚಲೋಹ, ಬೆಳ್ಳಿ, ಬಂಗಾರ ಎಲ್ಲ ಮಿಕ್ಸ್ ಮಾಡಿ ಸುಮಾರು ಒಂದು ವಿಗ್ರಹನ ಆರು ಲಕ್ಷ ರೂಪಾಯಿ ವಿಗ್ರಹ ಮಾಡ್ತಾ ಇದ್ರಿ. ದೇವಸ್ಥಾನ ಟೋಟಲ್ ಒಂದು ಅರವತ್ತೆಪ್ಪತ್ತು ಲಕ್ಷ ರೂಪಾಯಿ ಬಜೆಟ್ ಆಗ್ತಾ ಇದೆ. ಇದರ ಪ್ರಕಾರನೇ ಇನ್ನ ಅದು ಒಂದು ಸುಮಾರು ಏನೇನೋ ಒಂದು ಆರು ತಿಂಗಳಲ್ಲಿ ಓಪನ್ ಆಗ್ತಾ ಇದೆ. ಅದನ್ನು ಇದೇ ತರ ನಡೆಸ್ಕೊಂಡು ಹೋಗ್ತೀರಿ. ಮತ್ತೆ ಇದಕ್ಕೆ ಕಾರಣವಾಗಿದೆ ಅಂದ್ರೆ ಚೋಳಪ್ಪನಹಳ್ಳಿ ಗ್ರಾಮಸ್ಥರು, ಮತ್ತೆ ಸಿದ್ಧಿವಿನಾಯಕರ ಬಳಗದವರು, ಮತ್ತೆ ಗಂಗಾಧರೇಶ್ವರ ಟ್ರಸ್ಟು ಅವರು, ಊರಿನ ಹಿರಿಯರು, ಮುಖಂಡರು ಎಲ್ಲಾರು ಸೇರಿ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಮಾಡಕ್ಕೆ ಕಾರಣ ಆಯ್ತು. ಇಲ್ಲಾಂದ್ರೆ ಇಷ್ಟೊಂದು ಅದ್ದೂರಿಯಾಗಿ ಬರ್ತಾ ಇರಲಿಲ್ಲ ಈ ಕಾರ್ಯಕ್ರಮ. ಹಂಗಾಗಿ ಎಲ್ಲಾರ್ಗು ನಾನು ಈ ಮುಖಾಂತರ ಎಲ್ಲಾರ್ಗು ಧನ್ಯವಾದ. ಎಲ್ಲಾರ್ಗು ನನ್ನ ಕಡೆಯಿಂದ ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳಕ್ಕೆ ಬಯಸ್ತೇನೆ. ಅನಂತಕುಮಾರ್.